ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನಟಿ ಮೇಘನಾರಾಜ್ ಮದುವೆ ವಿಷಯವಾಗಿ ಅವರ ತಂದೆ ಸುಂದರ್ರಾಜ್ ಅವರು ಮೊದಲ ಬಾರಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಈ ಹಿಂದೆ ಮೇಘನಾರಾಜ್ ಅವರು ಮದುವೆಯ ಬಗ್ಗೆ ತಮ್ಮದೇ ಆದಂಥ ಸ್ಟೈಲ್ನಲ್ಲಿ ಮಾಧ್ಯಮಗಳ ಮುಂದೆ ರಿಯಾಕ್ಟ್ ಕೂಡ ಮಾಡಿದರು. ನಾನು ಮದುವೆ ಆಗ್ತಿದ್ದೀನೋ ಇಲ್ವೋ ಅನ್ನೋ ವಿಷಯವಾಗಿ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಆದಂಥ ಚರ್ಚೆಗಳನ್ನು ಗಮನಿಸ್ತಾ ಇದ್ದರು. ವಿಜಯ ರಾಘವೇಂದ್ರ ಅವ್ರ ಜೊತೆ ಮದುವೆ ಆಗುತ್ತೆ, ಎಲ್ಲೋ ಒಂದು ಕಡೆ ವಿಜಯ ರಾಘವೇಂದ್ರ ಅವರು ಕೂಡ ತಮ್ಮ ಪತ್ನಿ ಅಗಲಿದ ನಂತರ ಆ ನೋವಿನಿಂದ ಹೊರಗೆ ಬಂದಿದ್ದಾರೆ. ಅವ್ರ ಮಗನಿಗೂ ಕೂಡ ಒಬ್ಬ ತಾಯಿಯ ಆಸರೆ ಕೂಡ ಬೇಕಾಗಿದೆ. ಇಲ್ಲಿ ಇದೇ ಮೇಘನಾರಾಜ್ ಅವರು ಕೂಡ ತಮ್ಮ ಮಗನಿಗೆ ಒಬ್ಬ ತಂದೆಯ ಅವಶ್ಯಕತೆ ಕೂಡ ಇದೆ. ಇಬ್ಬರು ಕೂಡ ಒಪ್ಪಿದ್ದಾರೆ, ಎರಡು ಕುಟುಂಬಗಳು ಕೂಡ ಒಪ್ಪಿದೆ. ವಿಜಯ ರಾಘವೇಂದ್ರ ಮತ್ತು ಮೇಘನಾರಾಜ್ ಅವರು ಒಂದಾಗ್ತಾರೆ ಅನ್ನೋ ಚರ್ಚೆಗಳು ಶುರುವಾಗ್ತಾ ಇದ್ವು. ಆದರೆ ಇದಕ್ಕೆ ತೆರೆ ಎಳೆಯೋ ಕೆಲಸವನ್ನು ಮೇಘನಾರಾಜ್ ಅವರು ಮಾಡಿದರು. ಮಾತನಾಡ್ಕೊಳ್ಳೋರು ಏನಾದರೂ ಮಾತನಾಡ್ಕೊಳ್ಳಿ ಅಂತ ಸೈಲೆಂಟ್ ಕೂಡ ಆಗಿದ್ದರು. ನೋಡಿ, ಚಿರಂಜೀವಿ ಸರ್ಜಾ ಅವರು ಹೋದ ಮೇಲೆ ನಟಿ ಮೇಘನಾ ಸೆಕೆಂಡ್ ಮ್ಯಾರೇಜ್ ಬಗ್ಗೆ ಅನೇಕರು ಕೆದಕ್ತಾನೆ ಇರ್ತಾರೆ. ಮಗ ರಾಯನ್ ಇದ್ದಾನೆ, ಬೇಗ ಮದುವೆ ಆಗಮ್ಮ ಅಂತ ಸಲಹೆಗಳನ್ನು ಕೂಡ ಕೊಡ್ತಾ ಇರ್ತಾರೆ. ಎಷ್ಟು ದಿನ ಆ ಮಗುವನ್ನು ಅಪ್ಪ ಇಲ್ಲದೆ ಒಂಟಿ ಮಾಡ್ತೀಯಾ, ನೀನು ಮದುವೆಯಾಗಿ 2 ವರ್ಷಕ್ಕೆ ಗಂಡನನ್ನು ಕಳೆದುಕೊಂಡಿದ್ಯಾ ಗೊತ್ತು, ಆದರೆ ಯಾರಾದರೂ ಆಸರೆ ಬೇಕಾಗುತ್ತೆ ನಿಂಗೂ ಕೂಡ, ಬೇಗ ಮದುವೆಯಾಗಿ, ಏನು ವಯಸ್ಸೇನು ಜಾಸ್ತಿ ಆಗಿಲ್ಲ, ರಾಯನ್ಗೂ ಕೂಡ ಒಬ್ಬ ಅಪ್ಪನ ಅಗತ್ಯ ಆಸರೆ ಎಲ್ಲವೂ ಕೂಡ ಬೇಕಾಗಿದೆ ಅಂತ ಪಾಠ ಮಾಡೋದನ್ನು ನಾವೆಲ್ಲರೂ ಕೂಡ ಕಂಡಿದ್ವಿ. ಆದರೆ ಇದೀಗ ಮೊದಲ ಬಾರಿಗೆ ಮೇಘನಾರಾಜ್ ಅವರ ತಂದೆಯೇ ಮದುವೆಯ ಬಗ್ಗೆ ಮಾಧ್ಯಮಗಳ ಮುಂದೆ ರಿಯಾಕ್ಟ್ ಮಾಡಿರೋದು. ಅವ್ರ ತಂದೆ ಸುಂದರ್ರಾಜ್ ಮೊದಲ ಬಾರಿಗೆ ಸೆಕೆಂಡ್ ಮ್ಯಾರೇಜ್ ಬಗ್ಗೆ ಮೌನ ಮುರಿತಾರೆ. ಮದುವೆ ಆಗಬೇಕು ಆಕೆ ಅಂತ ಹೇಳಿ ಕಡ್ಡಿ ಮುರಿದಂತೆ ಮಾತನಾಡ್ತಾರೆ ಕೂಡ. ಆದರೆ ಸುಂದರ್ರಾಜ್ ಹೇಳಿದ್ದೇನು ಅನ್ನೋದನ್ನು ಡೀಟೇಲ್ಡ್ ಆಗಿ ನೋಡ್ತಾ ಹೋಗೋಣ. ನೋಡಿ, ಮೇಘನಾ ಅವಳಿಗೆ ಒಂದು ಮಗು ಇದೆ. ಸುಂದರ್ರಾಜ್ ಅವರು ಹೇಳ್ತಾ ಇರೋದು, ಅವಳಿಗೆ ಒಬ್ಬ ಮಗು ಇದೆ. ಹಾಗಾಗಿ ನಾವು ಮದುವೆ ವಿಷಯಕ್ಕೆ ಬಂದಾಗ ಮೈನಸ್ನು ಯೋಚನೆ ಮಾಡಬೇಕಾಗತ್ತೆ, ಪ್ಲಸ್ನು ಕೂಡ ಯೋಚನೆ ಮಾಡಬೇಕಾಗತ್ತೆ. ಆ ರೀತಿಯಾಗಿ ನಾವು ಕೂಡ ಯೋಚನೆ ಮಾಡ್ತಾ ಇದ್ವಿ. ನೋಡಿ, ಏನೆಲ್ಲ ಸಮಸ್ಯೆ ಆಗಬಹುದು ಅಂತ. ಅವಳ ವಯಸ್ಸಿನ ಹೆಣ್ಣು ಮಗಳಿಗೆ ಬಹಳಷ್ಟು ಜನರಿಗೆ ಮದುವೆನೇ ಆಗಿಲ್ಲ, ಈಗಲೂ ಕೂಡ ಬ್ಯಾಚುಲರ್ ಆಗೇ ಇದ್ದಾರೆ. ಆಕೆಗೆ ವಯಸ್ಸಾಗಿದೆ, ಹೆಚ್ಚಾಗಿದೆ, ಮದುವೆ ಆಗೋದು ಬೇಡ ಅಂತ ನಾವು ಕೂಡ ಡಿಸೈಡ್ ಮಾಡಿಲ್ಲ. ಅವಳು ಕೂಡ ಆಗ ಅಂದ್ಕೊಳ್ಳೋ ಅಗತ್ಯವೇ ಇಲ್ಲ. ಅವಳ ಸಮಕಾಲೀನ ವಯಸ್ಸಿನ ಹೆಣ್ಮಕ್ಳು ಈಗಲೂ ಕೂಡ ಮದುವೆನೇ ಆಗಿಲ್ಲ. ಆದರೆ ಮಗು ಇರೋದ್ರಿಂದ ಬರೋ ಸಮಸ್ಯೆಗಳೇನು ಅನ್ನೋದನ್ನು ನಾನು ಹೇಳಬೇಕಾಗತ್ತೆ. ಮಗು ಇದ್ದಾಗ ಬರುವ ಎರಡನೇ ಗಂಡ ನೋಡೋ ರೀತಿ ಬೇರೆ ಆಗುತ್ತೆ. ಯಾಕೆಂದರೆ ಆತ ಮಲ ತಂದೆ ಆಗ್ತಾನೆ. ಈ ಮಗುವಿಗೆ ಆತ ನಿಜವಾಗ್ಲೂ ಕೂಡ ತಂದೆಯಾಗಿ ಬಿಹೇವ್ ಮಾಡ್ತಾನ ಇಲ್ವಾ ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಅವನ ದೃಷ್ಟಿ ಏನೇ ಇದ್ದರೂ ಕೂಡ ಆತನಿಗೆ ಸ್ವಂತ ಇನ್ನೊಂದು ಮಗು ಬೇಕು ಅಂತಾನೇ ಇರುತ್ತೆ. ಹಾಗಾಗಿ ಆತ ಎಲ್ಲಾದರೂ ಎರಡನೇ ಗಂಡನಾಗಿ ಬಂದರೆ ಮತ್ತೊಂದು ಮಗು ಬೇಕು ಅಂತ ಅಂದಾಗ ಏನು ಮಾಡೋದು, ಸಮಸ್ಯೆ ನೋಡಿ ಅಲ್ಲಿಂದ ಶುರುವಾಗುತ್ತೆ ಅಂತ ಸುಂದರ್ರಾಜ್ ಹೇಳ್ತಾ ಇರೋದು.
ಮಗು ಗಂಡಾದಾಗ ಸಮಸ್ಯೆ ಉಂಟಾಗುತ್ತೆ, ಹೆಣ್ಣಾದರೆ ಏನೂ ತೊಂದರೆ ಇಲ್ಲ, ಆದರೆ ಗಂಡು ಮಗು ಆದಾಗ ಸಮಸ್ಯೆ ಉಂಟಾಗುತ್ತೆ. ಅವಳು ಒಂಟಿಯಾಗಿದ್ದಾಗ ಈ ರೀತಿ ಮಾಡಿಕೊಂಡಿದ್ರೆ ಅದು ಬೇರೆ ರೀತಿಯಾಗಿ ನೋಡ್ತಾ ಇದ್ವಿ, ಆದರೆ ಈಗ ಮಗು ಇದೆ, ಇದು ಕಷ್ಟ. ನಾನು ಯಾವತ್ತೂ ಕೂಡ ಆಕೆಗೆ ಹೇಳ್ತಾ ಇರ್ತೀನಿ ಮದುವೆ ವಿಷಯದ ಬಗ್ಗೆ, ಜೊತೆಗೆ ಮದುವೆ ಆಗೋದ್ರ ಬಗ್ಗೆನೂ ಕೂಡ ಅನೇಕ ಸಲಹೆಗಳನ್ನು ಕೊಡ್ತಾ ಇರ್ತೀನಿ. ಆದರೆ ಅದನ್ನು ಅವಳು ಡಿಸೈಡ್ ಮಾಡಬೇಕಾಗತ್ತೆ, ಮದುವೆ ಬೇಕಾ ಬೇಡವಾ ಅನ್ನೋ ರೀತಿಯಾಗಿ. ನೋಡಿ, ಇದು ಅವರ ತಂದೆಯ ವಿಷಯ, ಸುಂದರ್ರಾಜ್ ಅವರ ಅಭಿಪ್ರಾಯ. ಒಟ್ಟಾರೆಯಾಗಿ ಈ ಥರದ ಮದುವೆ ಬಗ್ಗೆ ನಿರಂತರವಾಗಿ ಮನೇಲಿ ಚರ್ಚೆ ಆಗ್ತಾ ಇರುತ್ತೆ ಅನ್ನೋದನ್ನು ಅವರೇ ಒಪ್ಕೊಳ್ತಾರೆ. ಆದರೆ ರಾಯನ್ ಬಂದ ಮೇಲೆ ಏನೆಲ್ಲ ಬದಲಾವಣೆಗಳಾಯಿತು, ನಾನು ಯಾಕೆ ಮದುವೆನ ಡಿಲೇ ಮಾಡ್ತಾ ಇದ್ದೀನಿ ಅನ್ನೋ ವಿಷಯವಾಗೂ ಕೂಡ ಇದೇ ಚಿರಂಜೀವಿ ಸರ್ಜಾ ಅವರ ಪತ್ನಿ ಮೇಘನಾ ರಾಜ್ ಅವರು ಅನೇಕ ಮಾಧ್ಯಮಗಳ ಮುಂದೆ ಮಾತನಾಡಿದ್ದಾರೆ. ನಮ್ಮ ಕುಟುಂಬದವರು ಮತ್ತಷ್ಟು ಕ್ಲೋಸ್ ಆದ್ವಿ ರಾಯನ್ ಬಂದ ಮೇಲೆ, ಅನೇಕ ಕನ್ಫ್ಯೂಷನ್ಸ್ಗಳಿದ್ವು, ಸ್ವಲ್ಪ ವಿರಸಗಳಿದ್ವು, ಅದೆಲ್ಲವೂ ಕೂಡ ಬಗೆಹರಿತು. ರಾಯನ್ ಹಾಗೂ ಚಿರು ಮಧ್ಯೆ ಬಹಳ ಕಂಪ್ಯಾರಿಸನ್ ಇದೆ. ನಾನು ಇನ್ನೊಂದು ಮದುವೆ ಆಗೋದು ಎಷ್ಟು ಕಷ್ಟ ಅನ್ನೋದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಆತ ಚಿರು ರೀತಿಯೇ ಜೋನ್ ಔಟ್ ಆಗ್ತಾನೆ, ಚಿರು ಕೂಡ ಹಾಗೆಯೇ ಮಾಡ್ತಾ ಇದ್ದ. ಸ್ನಾನಕ್ಕೇನಾದರೂ ಕರೆದುಕೊಂಡು ಹೋಗ್ತೀನಿ ಅಂದರೆ 5 ನಿಮಿಷ ಅಂತ ಹೇಳ್ತಾನೆ ಇದೇ ರಾಯನ್. ಸೊ ಚಿರು ಕೂಡ ಏನೇ ಆಗಲಿ ಒಂದು 5 ನಿಮಿಷ 5 ನಿಮಿಷ ಅಂತ ಹೇಳ್ತಾ ಇದ್ದ. ಯಾವಾಗಲೂ ಕೂಡ ಚಿರು ಪದೇ ಪದೇ ನೆನಪಾಗ್ತಾ ಇರ್ತಾನೆ ಅಂತ ಜನ ಹೀಗೆ ಮಾತನಾಡ್ಕೊಳ್ತಾರೆ. ಓಕೆ, ನಾನು ಸೆಕೆಂಡ್ ಮ್ಯಾರೇಜ್ ಆಗಬೇಕು ಅನ್ನೋದು ಅವ್ರ ಆಸೆ ಇರ್ಬೋದು, ಆದರೆ ಅವ್ರು ಹೆಚ್ಚು ನನಗೆ ನೋವು ಕೊಡಬೇಕು ಅನ್ನೋದಕ್ಕೆ ಹೇಳ್ತಾರೋ ಅಥವಾ ನಾನು ಹ್ಯಾಪಿಯಾಗಿರಬೇಕು ಅನ್ನೋ ಉದ್ದೇಶದಿಂದ ಅವರು ಹಾಗೆ ಮಾತನಾಡ್ತಾ ಇದ್ದಾರೋ ಅದು ನನಗೆ ಗೊತ್ತಾಗ್ತಾ ಇಲ್ಲ. ಆದರೆ ರಾಯನ್ಗೆ ಫಿಸಿಕಲ್ಲಾಗಿ ಒಬ್ಬ ಫಾದರ್ ಬೇಕು ಅನ್ನೋ ಆಲೋಚನೆ ನನಗೆ ಸದ್ಯ ಅಂತೂ ಬಂದಿಲ್ಲ. ಅದು ಬಂದರೆ ತಪ್ಪಾಗುತ್ತೆ. ನಿತ್ಯ ಅಪ್ಪನ ಬಗ್ಗೆ ಅವನೇ ಮಾತನಾಡ್ತಾನೆ, ಅಪ್ಪನ ಸಾಂಗನ್ನು ನೋಡ್ತಾನೆ. ನಾನು ಅನೇಕ ಬಾರಿ ಹೇಳ್ತಾ ಇರ್ತೀನಿ, ಸೇಮ್ ಟು ಸೇಮ್ ನೀನು ಅಪ್ಪನ ಥರನೇ ಬಿಹೇವ್ ಮಾಡ್ತೀಯ, ಅಪ್ಪನ ಥರನೇ ಆಡ್ತೀಯ. ಇದು ನಮ್ಮಿಬ್ಬರ ನಡುವಿನ ನಿತ್ಯದ ಸಂಭಾಷಣೆ. ಹಾಗಾಗಿ ಚಿರು ನಮ್ಮ ಜೊತೆಗೆ ಇದ್ದಾನೆ, ಆತ ಎಲ್ಲೂ ದೂರ ಹೋಗಿಲ್ಲ. ಫಿಸಿಕಲ್ಲಾಗಿ ರಾಯನ್ಗೆ ಒಬ್ಬ ಅಪ್ಪ ಬೇಕು ಅನ್ನೋ ಆಲೋಚನೆ ನಮ್ಮ ಮುಂದೆ ಹಾದು ಹೋಗಿದೆ. ಅದೇನು ಬಂದಿಲ್ಲ ಅಂತ ಹೇಳೋದಿಲ್ಲ, ಬಂದು ಪಾಸಾಗಿದೆ ಅಷ್ಟೇ. ಬಟ್ ಎರಡನೇ ಮದುವೆ ಬಗ್ಗೆ ಜನರು ಆಲೋಚನೆ ಮಾಡ್ತಾ ಇದ್ದಾರೆ ಅಂತ ನಾನು ಯಾವತ್ತೂ ಕೂಡ ಯೋಚನೆ ಮಾಡಿಲ್ಲ. ಜನರು ಎಷ್ಟೇ ಆಲೋಚನೆ ಮಾಡಿದ್ರು ನನ್ನ ತಲೆಗೆ ಅದು ಬರಬೇಕು. ಅಭಿಮಾನಿಗಳೆಲ್ಲ ಸೇರಿಕೊಂಡು ಒಂದು ಇಮೇಜ್ ಕ್ರಿಯೇಟ್ ಮಾಡಿದ್ದಾರೆ, ಅದು ಒಂದು ರೀತಿಯಾದಂಥ ಪ್ರೆಷರ್ ಕ್ರಿಯೇಟ್ ಮಾಡ್ತಾ ಇದೆ ನನಗೆ. ನಾನು ಏನು ಮಾಡಬೇಕು ಅಂದ್ಕೊಳ್ತೀನೋ ಅದನ್ನು ಖಂಡಿತವಾಗಿಯೂ ಮಾಡ್ತೀನಿ. ಆದರೆ ಅವ್ರು ಹೇಳಿದ ರೀತಿ ನಾನು ಮಾಡೋದಕ್ಕಾಗೋದಿಲ್ಲ. ನಾನು ಕೂಡ ಯಾಕೆಂದರೆ ಅವರಂತೆ ಸಾಮಾನ್ಯ ವ್ಯಕ್ತಿ ಅಲ್ವಾ, ಒಬ್ಬ ಸೆಲೆಬ್ರಿಟಿ ಆದ ಕಾರಣ ನಾನು ಅದರಿಂದ ಹೊರಗೆ ಬಂದು ಮತ್ತೊಂದು ಮದುವೆ ಆಗೋದಕ್ಕಾಗೋದಿಲ್ಲ ಅನ್ನೋ ರೀತಿಯಾಗಿ ಅವ್ರು ಹೇಳೋದು. ಯಾವುದಾದ್ರೂ ವ್ಯಕ್ತಿ ನನ್ನ ಜೀವನದಲ್ಲಿ ಬರ್ತಾನೋ ಏನೋ ಗೊತ್ತಿಲ್ಲ, ಆ ರೀತಿಯಾಗಿ ಯಾವುದೋ ಒಬ್ಬ ವ್ಯಕ್ತಿ ಬಂದರೆ ಚಿರುಗೆ ಆ ವ್ಯಕ್ತಿ ಸೂಕ್ತ ಅಂತ ಅನಿಸಿದರೆ ಆತನ ಮುಖಾಂತರವಾಗಿಯೇ ನೀನು ಮದುವೆ ಆಗು ಅನ್ನೋದನ್ನು ಆತನೇ ಹೇಳ್ತಾನೆ ಪರೋಕ್ಷವಾಗಿ, ಯಾವ ವ್ಯಕ್ತಿನೂ ಕೂಡ ಸರಿ ಇಲ್ಲ, ನಾನು ಮದುವೆ ಆಗಬಾರ್ದು ಅಂತ ನಾನೇನಾದರೂ ಡಿಸೈಡ್ ಮಾಡಿದ್ದೆ ಅಂದರೆ, ನನಗೆ ಆ ಥರ ಅನ್ನಿಸ್ತಾ ಇದೆ ಅಂತಂದರೆ ಖಂಡಿತವಾಗಿಯೂ ಚಿರು ನನಗೆ ಆ ರೀತಿಯಾದಂಥ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿಲ್ಲ, ನೀನು ಹೀಗೆ ಇದ್ದು ಬಿಡು ಅಂತ ಆತ ಹೇಳ್ತಾ ಇದ್ದಾನೆ ಅನ್ನೋ ರೀತಿಯಾಗಿ ನನಗೆ ಅನಿಸುತ್ತೆ ಅನ್ನೋ ವಿಷಯವನ್ನು ಅವರು ಕೂಡ ಹಂಚ್ಕೊಳ್ತಾರೆ. ನೋಡಿ, ಯಾವ ಮಟ್ಟಿಗಿನ ಟ್ರೋಲ್ ಆಯಿತು ಇದೇ ಮೇಘನಾರಾಜ್ ಅವ್ರ ವಿಚಾರವಾಗಿ. ಒಬ್ಬೊಬ್ಬರ ಹೆಸರು, ವಾರಕ್ಕೊಬ್ಬೊಬ್ಬರ ಹೆಸರು ಕೂಡ ಬಂತು ಅನ್ನೋದನ್ನು ಅವರು ತುಂಬ ನೋವಿನಿಂದನೂ ಕೂಡ ಹೇಳ್ತಾರೆ. ನಾನು ಅದೆಲ್ಲ ನೋಡಿ ಇಷ್ಟೊಂದು ಪ್ರಪೋಸಲ್ ನನಗೆ ಬಂದಿದ್ವಾ ಅನ್ನೋ ರೀತಿಯಾಗಿ ನನಗೆ ಶಾಕ್ ಆಗುತ್ತೆ. ಅದನ್ನು ತಮಾಷೆಯಾಗೂ ಕೂಡ ನೋಡ್ತೀನಿ. ನಾನು ಗರ್ಭಿಣಿಯಾಗಿದ್ದಾಗೆ ನನಗೆ ಇನ್ನೂ ಹೆರಿಗೆನೂ ಕೂಡ ಆಗಿರಲಿಲ್ಲ. ಆಗಲೇ ಅನೇಕ ಜನರು ಸೋಷಿಯಲ್ ಮೀಡಿಯಾಗಳಲ್ಲಿ ಅವಳಿ ಜವಳಿ ಮಕ್ಕಳಾಗುತ್ತೆ ಅನ್ನೋ ಸುದ್ದಿ ಹಬ್ಬಿಸಿದ್ರು. ಟ್ರೋಲ್ ಮಾಡುವವರೇ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ರು ಏನು ಮಕ್ಕಳಾಗುತ್ತೆ ಅನ್ನೋ ಮಟ್ಟಿಗೆ. ಅವರು ಕೂಡ ಅಂಜನ್ ಅಂಜನಿ ಅನ್ನೋ ಹೆಸರು ಕೂಡ ಇಟ್ಟುಬಿಟ್ಟಿದ್ರು ಅನ್ನೋ ರೀತಿಯಾಗಿ ಅವಳಿ ಮಕ್ಕಳಾದಾಗ ಏನೆಲ್ಲ ಫ್ಯಾನ್ಸ್ಗಳು ಯೋಚನೆ ಮಾಡ್ತಾರೆ, ಟ್ರೋಲ್ ಮಾಡ್ತಾರೆ ಅನ್ನೋ ವಿಷಯವಾಗಿ ಅವ್ರು ಹೇಳ್ತಾ ಇರೋದು. ಆದರೆ ಒಟ್ಟಾರೆಯಾಗಿ ಬದುಕಿಗೆ ಒಂದು ಹಂತದವರೆಗೂ ಕೂಡ ಎಲ್ಲೋ ಒಂದು ಕಡೆ ತುಂಬ ಪೇನ್ ಆದಾಗ ಆ ನೋವಿನಿಂದ ಹೊರಗೆ ಬಂದು ಒಂದು ಹೊಸ ಬದುಕನ್ನು ಕಟ್ಕೊಳ್ಬೇಕು ಅಂದಾಗ ಹಳೆಯ ನೋವಿನಲ್ಲೇ ಕೊರಗ್ತಾ ಕೂರೋ ಬದಲು ಒಂದು ಹೊಸ ಬದುಕು ಮಗನಿಗೋಸ್ಕರನಾದರೂ ಅವ್ರು ತೆಗೆದುಕೊಳ್ಳೋ ಅವಶ್ಯಕತೆ ಇದೆ ಅನ್ನೋದು ಜನರ ಅಭಿಪ್ರಾಯ. ಆದರೆ ಅವ್ರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗತ್ತೆ. ಒಟ್ಟಾರೆ ಅಪ್ಪ ಯಾವ ರೀತಿಯಾದಂಥ ಮನಸ್ಥಿತಿ ಹೊಂದಿದ್ದಾರೆ ಅನ್ನೋದನ್ನು ತಿಳಿಸೋ ಪ್ರಯತ್ನ ಅಷ್ಟೇ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದ.